ಮೇಣದ ಬತ್ತಿ ಹಿಡಿದು ಮೌನಾಚರಣೆ. ಗುಡಿಸಲಲ್ಲಿ ಅರಳಿ ಬಡತನದ ಬೇಗುದಿಯಲ್ಲಿ ಬೆಳೆದು ಅಪ್ಪನ ಅಗಲಿಕೆ, ತಾಯಿಗೆ ಕಷ್ಟದ ಕುಣಿಕೆ, ದುಃಖ ದುಮ್ಮಾನಗಳನ್ನು ಸಹಿಸಿಕೊಂಡು ತಾಯಿಯ ನೆರಳಿನಲ್ಲಿ ಬೆಳೆದು ಹಗಲಿರುಳು ಓದಿ ಉನ್ನತ ಶಿಕ್ಷಣವನ್ನು ಪಡೆದು ಗ್ರಾಮದ ಪ್ರಪ್ರಥಮ ಡಾಕ್ಟರ್ ಆಫ್ ಫಿಲಾಸಫಿ ಪದವಿಯನ್ನು ಪಡೆದು ಹಳ್ಳಿಗೆಲ್ಲ ಕೀರ್ತಿಯ ತಂದವರು ಇವರು. ಹಳ್ಳಿಯ ಯುವಕರಿಗೆಲ್ಲ ಮಾರ್ಗದರ್ಶಕರಾಗಿ ಶಿಕ್ಷಣದ ಮಹತ್ವವನ್ನು ತಿಳಿ ಹೇಳಿ ಬುದ್ಧ ಬಸವ ಅಂಬೇಡ್ಕರರ ಆದರ್ಶಗಳನ್ನು ಬೋಧಿಸುತ್ತಾ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರು ಇವರು. ಹೆಸರಾಂತ HKE ಸಂಸ್ಥೆಯಲ್ಲಿ CB Patil ಪದವಿ ಕಾಲೇಜು ಚಿಂಚೋಳಿ ಇವರು ಕಾರ್ಯನಿರ್ವಹಿಸಿದಂಥ ಸ್ಥಳ. ಡಾಕ್ಟರ್ ಸಿದ್ದಣ್ಣ ಎಂ ಕೊಳ್ಳಿ ಪ್ರಾಧ್ಯಾಪಕರು. ವಿಧಿಯಾಟ ಬಲ್ಲವರು ಯಾರು ಅನ್ನುವ ಹಾಗೆ ದಿನಾಂಕ ಸೆಪ್ಟೆಂಬರ್ ಒಂದರಂದು ಇವರು ವಿಧಿವಶರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಗ್ರಾಮಸ್ಥರೆಲ್ಲರೂ ಕೂಡ ಮೇಣದ ಬತ್ತಿಯನ್ನು ಹಚ್ಚಿ ಮೌನಾಚರಣೆಯನ್ನ ಮಾಡಿದರು.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ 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 ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ.
ಪಾಣತಿ ಪಾತ ವೇರಮಣಿ.
ಪಾಣಾತಿಪಾತಾ ವೇರಮಣಿ
ಸಿಕ್ಖಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾಧಿಯಾಮಿ.
ಆದಿನದಾನ ವೇರಮಣಿ
ಆದಿನದಾನ ವೇರಮಣಿ
ಸಿಕ್ಖಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾಧಿಯಾಮಿ.
ಕಾಮೇಸು ಮಿಚ್ಛಾಚಾರ ವೇರಮಣಿ
ಕಾಮೇಶು ಮಿಚ್ಛಾಚಾರ ವೇರಮಣಿ
ಸಿಕ್ಖಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾಧಿಯಾಮಿ.
ಮೋಸವಾದ ವೇರಮಣಿ
ಮೋಸವಾದ ವೇರಮಣಿ
ಸಿಕ್ಖಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾಧಿಯಾಮಿ.
ಸೂರ್ಯಮೇರೆಯ ಮಜ್ಜ ಪ್ರಮಾದ ಠಾಣ ವೇರಮಣಿ
ಸೂರ್ಯಮೃತಮೃದಾನ ವೇರಮಣಿ
ಸಿಕ್ಖಾಪದಂ ಸಮಾಧಿಯಾಮಿ.
ಸಿಕ್ಖಾಪದಂ ಸಮಾಧಿಯಾಮಿ.
ಸಾಧು ಸಾಧು ಸಾಧು.
ಸಾಧು ಸಾಧು ಸಾಧು.